ಗಂಗಾವತಿ ನಗರದ ಶ್ರೀರಾಮ ಮಂದಿರದಲ್ಲಿ ಶ್ರೀ ಗುರು ರಾಘವೇಂದ್ರ ಭಕ್ತ ಮಂಡಳಿಯಿಂದ 11ನೇ ವರ್ಷದ ಮಂತ್ರಾಲಯ ಪಾದಯಾತ್ರೆ ಅಂಗವಾಗಿ ಸತ್ಯನಾರಾಯಣ ಪೂಜೆಯ ಮೂಲಕ ಪಾದಯಾತ್ರೆ ಸಂಪನ್ನಗೊಂಡಿತು. ಶ್ರೀ ಸತ್ಯನಾರಾಯಣ ಸ್ವಾಮಿಯ ವೃತ್ತ ಪೂಜಾ ಕಾರ್ಯಕ್ರಮವನ್ನ ವೇದಮೂರ್ತಿ ಗುಂಡೂರಾವ್ ಗುರುಗಳಾದ ಶೇಖರ್ ಗುರುಸ್ವಾಮಿ ಇವರ ನೇತೃತ್ವದಲ್ಲಿ ಕಳೆದ 17ರಂದು ಮಂತ್ರಾಲಯ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಇಂದು ಗುರುವಾರ ಶ್ರೀರಾಮ ಮಂದಿರದಲ್ಲಿ ಸತ್ಯನಾರಾಯಣ ಪೂಜೆ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಶ್ರೀ ಗುರು ರಾಘವೇಂದ್ರ ಭಕ್ತ ಮಂಡಳಿಯ ಪಾದಯಾತ್ರೆಯ ಯಾತ್ರಾರ್ಥಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ವರದಿ ಶರಣಪ್ಪ, ಗಂಗಾವತಿ.
ರಾಜ್ಯವನ್ನ ಪಡೆದುಕೊಂಡು ಸಂತೋಷದಿಂದ ಬಾಳಿ ಮೋಕ್ಷಕ್ಕೆ ಹೊಂದಿದ. ಇಂತಹ ಪರಮ ದುರ್ಲಭವಾಗಿರ್ತಕ್ಕಂತಹ ಶ್ರೇಷ್ಠವಾಗಿರ್ತಕ್ಕಂತಹ ಸತ್ಯನಾರಾಯಣ ಸ್ವಾಮಿ ವ್ರತವನ್ನ ಯಾರು ಮಾಡುತ್ತಾರೋ ಮತ್ತು ಈ ಕಥೆಯನ್ನು ಯಾರು ಹೇಳುತ್ತಾರೋ ಮತ್ತು ಈ ಕಥೆಯನ್ನು ಯಾರು ಕೇಳುತ್ತಾರೋ ಅವರಿಗೆ ಸತ್ಯನಾರಾಯಣ ಸ್ವಾಮಿ ಅನುಗ್ರಹದಿಂದ ಎಲ್ಲಾ ದುಃಖಗಳಿಂದ ಬಾಧಿತನಾಗಿ ಯಾವ ವ್ಯಕ್ತಿ ಯಾವ ದುಃಖದಿಂದ ಅವನೆಲ್ಲವನ್ನೂ ಕೂಡ ದುಃಖದಿಂದ ಬಿಡುಗಡೆ ಹೊಂದಿ ಶ್ರೇಷ್ಠವಾಗಿರ್ತಕ್ಕಂತಹ ಮೋಕ್ಷವನ್ನು ಹೊಂದುತ್ತಾನೆ ಅಂತ ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ಹೇಳ್ತಾರೆ. ಈ ಕಲಿಯುಗದಲ್ಲಂತೂ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವು ಶ್ರೇಷ್ಠವಾಗಿರ್ತಕ್ಕಂತಹ ವ್ರತ. ಈ ವ್ರತವನ್ನು ಬಡವರು ಮಾಡೋದ್ರಿಂದ ಉತ್ತಮವಾಗಿರ್ತಕ್ಕಂತಹ ಐಶ್ವರ್ಯವನ್ನು ಹೊಂದುತ್ತಾನೆ, ಬಂಧಿತನು ಬಂಧನದಿಂದ ಮುಕ್ತನಾಗ್ತಾನೆ. ಹೀಗೆ ಸತ್ಯನಾರಾಯಣ ಸ್ವಾಮಿಯ ವ್ರತವು.